ಸ್ನೇಹಿತರೆ, ಇನ್ನು I T ಕಾಯ್ದೆ ಕಡ್ಡಾಯ ಆದರೆ ಭಾರತಕ್ಕೆ ಗುಡ್ ಬೈ ಹೇಳುತ್ತೆ WhatsApp. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವಂತಹ ನೂತನವಾದ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಪಾಲನೆ ಕಡ್ಡಾಯ ಮಾಡಿದರೆ ನಾವು ಭಾರತಕ್ಕೆ ವಿದಾಯ ಹೇಳಬೇಕಾಗತ್ತೆ ಅಂತ ಅಮೆರಿಕದ ಮೇಟಾ ಒಡೆತನದ WhatsApp ಸ್ಪಷ್ಟಪಡಿಸಿದೆ. ಈ ಕುರಿತು ದೆಹಲಿ ಹೈಕೋರ್ಟ್ಗೆ ಮಾಹಿತಿಯನ್ನು ಕೂಡ ನೀಡಿದೆ. ಸಾಮಾಜಿಕ ಮಾಧ್ಯಮಗಳು I T ನಿಯಮ ಪಾಲನೆ ಮಾಡ್ತಾ ಇಲ್ಲ ಎಂಬ ಅರ್ಜಿ ವಿಚಾರಣೆಯನ್ನು ಹೈಕೋರ್ಟ್ ನಡೆಸ್ತಾ ಇದೆ. ಈ ವೇಳೆ WhatsApp ಪರವಾದಂತಹ ವಾದವನ್ನು ಮಂಡಿಸಿದಂತಹ ಕಂಪನಿ ವಕೀಲರು, ಜನರು WhatsAppನ ಸಂದೇಶ ಸೇವೆ ಬಳಕೆ ಮಾಡುತ್ತಿರುವುದೇ ವ್ಯಕ್ತಿಯೊಬ್ಬರು ರವಾನಿಸಿದಂಥ ಸಂದೇಶ ಮತ್ತೊಬ್ಬನ ಮೊಬೈಲ್ಗೆ ತಲುಪುವವರೆಗೂ ಗೂಢಲಿಪಿಯಲ್ಲಿ ಇರುತ್ತೆ, ಅದನ್ನು ಯಾರೂ ಓದಲು ಸಾಧ್ಯವಿಲ್ಲ ಎಂಬ ಭರವಸೆಯ ಕಾರಣದಿಂದ. ಆದರೆ ಇಂಥ ಸಂದೇಶವನ್ನು ನಾವು ಓದಿ ಸರ್ಕಾರ ಬಯಸಿದಾಗ ನೀಡಬೇಕು, ಏನಾದರೂ ರಹಸ್ಯ ಮಾಹಿತಿಗಳೇನಾದರೂ ಇದ್ದರೆ ನಾವು WhatsApp ಕಂಪ್ನಿಯವರು ಅದನ್ನು ಓದ್ಕೊಂಡು ಸರ್ಕಾರಕ್ಕೆ ನಿಮಗೆ ಕೊಡಬೇಕು ಅನ್ನೋದಾದರೆ ಅಲ್ಲಿ ವ್ಯಕ್ತಿಯ ವೈಯಕ್ತಿಕ ಮತ್ತು ಖಾಸಗಿತನಕ್ಕೆ ಧಕ್ಕೆ ಆಗುತ್ತೆ. ಇಂತಹ ಮಾಹಿತಿಯನ್ನು ಕಂಪನಿಯಿಂದ ನೀವು ಸರ್ಕಾರದವರು ಮಾಹಿತಿಯನ್ನು ಪಡೀಲೇಬೇಕು ಅನ್ನೋದಾದರೆ ಅಲ್ಲಿಗೆ ಬಳಕೆದಾರರ ಖಾಸಗಿತನಕ್ಕೆ ಧಕ್ಕೆ ಆಗುತ್ತೆ. ಇದು ನಮಗೆ ಇಷ್ಟ ಇಲ್ಲ, ಹೀಗಾಗಿ ನಾವು ಭಾರತವನ್ನು ಬಿಡಬೇಕಾಗತ್ತೆ. ಅಂದರೆ WhatsApp ಅನ್ನು ಭಾರತದಿಂದ ಹಿಂದೆ ತೆಗೆದುಕೊಳ್ತೀವಿ ನಾವು. WhatsApp ಸರ್ವಿಸನ್ನು ಭಾರತದಲ್ಲಿ ಕೊಡದೇ ಇದ್ದರೂ ಪರವಾಗಿಲ್ಲ, ನಾವು ಇಂತಹ ಕೆಲಸವನ್ನು ಮಾಡೋದಕ್ಕೆ ಆಗಲ್ಲ ಅನ್ನುವಂಥ ಮಾಹಿತಿಯನ್ನು ಮೇಟಾ WhatsApp ಕಂಪನಿಯವರು ಸ್ಪಷ್ಟವಾಗಿ ಡೆಲ್ಲಿ ಹೈಕೋರ್ಟ್ಗೆ ಹೇಳಿದ್ದಾರೆ.